ಭಯೋತ್ಪಾದಕ ಕೃತ್ಯನ ಅನ್ನೋ ಅನುಮಾನ. ಪ್ರಾಥಮಿಕ ತನಿಖೆಯಿಂದ ಇದು ಉಗ್ರ ಕೃತ್ಯ ಎಂಬ ಮಾಹಿತಿ. ಪೊಲೀಸರು ಮತ್ತು ಎನ್ಐಎ ತನಿಖೆಯಲ್ಲಿ ಉಗ್ರ ಕೃತ್ಯ ಎಂಬ ಮಾಹಿತಿ. ಸ್ಫೋಟಕಗಳನ್ನು ಬಳಸಿ ವಿಧ್ವಂಸಕ ಕೃತ್ಯ ಎಂಬ ಮಾಹಿತಿ. ಫರೀದಾಬಾದ್ ಸ್ಫೋಟಕ ಸಂಗ್ರಹದ ಲಿಂಕ್ ಬಗ್ಗೆ ತನಿಖೆ. ಘಟನೆ ಬಗ್ಗೆ ಎನ್ಐಎ ಮತ್ತು ಪೊಲೀಸರಿಂದ ಇದೀಗ ತನಿಖೆಯನ್ನ ಮುಂದುವರಿಸಲಾಗಿದೆ. ನೋಡಿ, ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣ ಇದು ಭಯೋತ್ಪಾದಕ ಕೃತ್ಯ ಇರಬಹುದಾದ ಅನುಮಾನ. ಪ್ರಾಥಮಿಕ ಹಂತದ ತನಿಖೆಯಲ್ಲಿ ಇದು ಉಗ್ರರ ಕೃತ್ಯ ಅನ್ನುವಂಥದ್ದು ಬಲವಾಗ್ತಾ ಇದೆ. ಪೊಲೀಸರು ಮತ್ತು ಎನ್ಐಎ ತನಿಖೆಯಲ್ಲಿ ಉಗ್ರ ಕೃತ್ಯ ಎಂಬ ಬಗ್ಗೆ ಮಾಹಿತಿ ಸಿಗ್ತಾ ಇದೆ, ಸುಳಿವು ಸಿಗ್ತಾ ಇದೆ. ಸ್ಫೋಟಕಗಳನ್ನು ಬಳಸಿಯೇ ವಿಧ್ವಂಸಕ ಕೃತ್ಯ ಅನ್ನೋದ್ರ ಬಗ್ಗೆ ಅನುಮಾನ ಇದೆ. ಫರೀದಾಬಾದ್ ಸ್ಫೋಟಕ ಸಂಗ್ರಹದ ಲಿಂಕ್ ಬಗ್ಗೆ ತನಿಖೆ ಮಾಡ್ತಾ ಇದ್ದಾರೆ. ಘಟನೆ ಬಗ್ಗೆ ಎನ್ಐಎ ಮತ್ತು ಪೊಲೀಸರಿಂದ ಇದೀಗ ತನಿಖೆಯನ್ನ ಮುಂದುವರಿಸಲಾಗಿದೆ. ನೋಡಿ, ಈ ಕೆಮಿಕಲ್ ಬಾಂಬ್ ದಾಳಿಗೆ ಸಜ್ಜಾಗಿದ್ದ ಉಗ್ರನೊಬ್ಬ ಗುಜರಾತ್ನಲ್ಲಿ ಸೆರೆ ಸಿಕ್ಕಿದ್ದ ಬೆನ್ನಲ್ಲೇ ದೇಶವ್ಯಾಪಿ ಕಂಡು ಕೇಳರಿದ ರೀತಿಯ ಭಯೋತ್ಪಾದಕ ದಾಳಿಗೆ ತಯಾರಾಗಿದ್ದ ಮೂರು ಕಾಶ್ಮೀರಿ ವೈದ್ಯರು ಸೇರಿ ಎಂಟು ಉಗ್ರರ ಜಾಲವನ್ನು ಭೇದಿಸುವಲ್ಲಿ ಜಮ್ಮು ಕಾಶ್ಮೀರ ಪೊಲೀಸರು ಯಶಸ್ವಿಯಾಗಿದ್ರು. ಬಂಧಿತರಿಂದ ಎರಡ್ ಸಾವಿರದ ಒಂಬೈನೂರು ಕೆಜಿಯಷ್ಟು ಸ್ಫೋಟಕ, ಮದ್ದುಗುಂಡು, ಪಿಸ್ತೂಲು, ಗನ್ನು, ಬ್ಯಾಟ್ರಿ, ಸೂಟ್ಕೇಸು, ಟೈಮರು, ವಾಕಿಟಾಕಿ ವಶಪಡಿಸಿಕೊಂಡಿದ್ರು. ಸೊ ಇದೆಲ್ಲದರ ಬೆನ್ನಲ್ಲಿಗೆ ಈ ಒಂದು ಅವಘಡ ಬ್ಲಾಸ್ಟ್ ಸಂಭವಿಸಿರೋದು. ಈ ಸ್ಫೋಟದ ತೀವ್ರತೆಯನ್ನೆಲ್ಲ ನೋಡ್ತಾ ಇದ್ರೆ ಮತ್ತು ಈ ಕಾಶ್ಮೀರಿ ವೈದ್ಯರು ಸೇರಿ ಎಂಟು ಉಗ್ರರ ಬಂಧನದ ಬೆನ್ನಲ್ಲೇ ಆಗಿರುವಂಥ ಈ ಕೃತ್ಯವನ್ನು ನೋಡ್ತಾ ಇದ್ರೆ ಅನುಮಾನ ಅನ್ನೋದು ಬಲವಾಗ್ತಾ ಇದೆ. ಇದು ಬೇಕು ಅಂತಾನೆ ಮಾಡಿರೋದು, ಇದು ಮೊದಲೇ ಪ್ಲಾನ್ಡ್ ಆಗಿರುವಂಥ ಕೃ ಕೃತ್ಯ ಅನ್ನುವಂಥ ಅನುಮಾನ ಹುಟ್ಕೊಳ್ತಾ ಇದೆ. ಈ ಹಿನ್ನೆಲೆಯಲ್ಲಿಯೇ ಇದೀಗ ತನಿಖೆಯನ್ನು ಚುರುಕುಪಡಿಸಿರುವಂಥದ್ದು. ಪ್ರಾಥಮಿಕ ತನಿಖೆಯಲ್ಲಿ ಈ ಥರದೊಂದು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪೊಲೀಸರು ಮತ್ತು ಎನ್ಐಎ ತನಿಖೆಯಲ್ಲಿ ಈ ಮಾಹಿತಿಗಳು ಮೇಲ್ನೋಟಕ್ಕೆ ಸಿಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಸಿಸಿಟಿವಿಯ ವಿಷುವಲ್ಸ್ನಲ್ಲಿ ಅನುಮಾನಾಸ್ಪದವಾಗಿ ಓಡಾಡ್ತಾ ಇರೋರು, ಅನುಮಾನಾಸ್ಪದವಾಗಿ ಕಾರು ಬೈಕ್ನಲ್ಲಿ ಬಂದವರು, ಇದೆಲ್ಲವನ್ನ ಕೂಡ ಪಿನ್ ಟು ಪಿನ್ ಚೆಕ್ ಮಾಡಲಾಗ್ತಾ ಇದೆ. ಹಾಗಾಗಿ ಈ ಕೃತ್ಯವನ್ನ ಆಕಸ್ಮಿಕ ಅಂತ ಬಿಡೋದು ಅಷ್ಟು ಸುಲಭ ಅಲ್ಲ. ಆಕಸ್ಮಿಕ ಆಗಿರೋದು ಡೌಟು ಅಂತ ಹೇಳ್ತಾ ಇದ್ದಾರೆ. ಇದೊಂದು ಆತ್ಮಾಹುತಿ ದಾಳಿಗೆ ಇರಬಹುದಾದ ಎಲ್ಲ ಅನುಮಾನಗಳು ಕೂಡ ಇಲ್ಲಿದೆ. ಇದೀಗ ಪೊಲೀಸರು ಎನ್ಐಎ ತನಿಖೆಯನ್ನ ಚುರುಕುಪಡಿಸಿಕೊಂಡಿದ್ದು ಏನೆಲ್ಲ ಮಾಹಿತಿಗಳು ಸಿಗ್ತಾ ಇದೆ ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕುವಂತ ನಿಟ್ಟಿನಲ್ಲಿ ಅಲರ್ಟ್ ಆಗಿದ್ದಾರೆ. ನೋಡಿ, ಯಾರಿಗೂ ಈ ಥರದೊಂದು ಘಟನೆ, ಅಹಿತಕರ ಘಟನೆ ನಡೆಯುತ್ತೆ ಅನ್ನೋದು ಗೆಸ್ಸು ಇರಲಿಲ್ಲ. ಬಹಳ ದಿನಗಳಿಂದ ಎಚ್ಚರಿಕೆಯಿಂದ ಇರಬೇಕು, ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥ ಸೂಚನೆ ಬರ್ತಾ ಇದ್ರು. ಈ ಥರದೊಂದು ಘಟನೆಗಳು ನಡೆಯುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ.
ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣ ದೇಶದ ಪ್ರಮುಖ ನಗರಗಳಲ್ಲಿ ಇದೀಗ ಹೈ ಅಲರ್ಟ್ ಆಗಲಾಗಿದೆ. ಕೇಂದ್ರ ಸೂಚನೆ, ದೆಹಲಿಯಲ್ಲಿ ಸ್ಫೋಟ ನಡೆದಂತ ಬೆನ್ನಲ್ಲೇ ಕಟ್ಟೆಚ್ಚರ ವಹಿಸುವುದಕ್ಕೆ ಸೂಚಿಸಿದ್ದಾರೆ. ಕೇಂದ್ರ ಗೃಹ ಸಚಿವಾಲಯದಿಂದ ಎಲ್ಲ ರಾಜ್ಯಗಳಿಗೂ ಕೂಡ ಕಟ್ಟೆಚ್ಚರಿಕೆ ಸೂಚನೆಯನ್ನು ನೀಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ದೆಹಲಿಯ ಕೆಂಪುಕೋಟೆಯಲ್ಲಿ ಭೀಕರ ಸ್ಫೋಟದ ಬೆನ್ನಲ್ಲೇ ದೇಶದಾದ್ಯಂತ ಕಟ್ಟೆಚ್ಚರವನ್ನು ವಹಿಸ್ತಾ ಇರೋದು. ಎಲ್ಲ ರಾಜ್ಯಗಳಿಗೂ ಕೂಡ ಇದೀಗ ಮಾಹಿತಿ, ಎಚ್ಚರಿಕೆಯಿಂದ ಇರಿ, ಹೈ ಅಲರ್ಟ್ ಆಗಿರಿ, ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡೆಯದಂತೆ ನೋಡ್ಕೊಳ್ಬೇಕು. ಸೊ ಹಾಗಾಗಿ ಇದೀಗ ಸೂಚನೆ ಬಂದಿದೆ, ಗೃಹ ಸಚಿವಾಲಯದಿಂದಲೇ ಇದೀಗ ಸೂಚನೆಯನ್ನ ನೀಡಲಾಗಿದೆ. ವಾಣಿಜ್ಯ ನಗರಿ ಮುಂಬಯಿ, ಉತ್ತರ ಪ್ರದೇಶ ಸೇರಿದಂತೆ ದೇಶದಾದ್ಯಂತ ಹೈ ಅಲರ್ಟ್ ಘೋಷಿಸಲಾಗಿದ್ದು, ಪೊಲೀಸರು ಎಲ್ಲೆಡೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಮಹಾರಾಷ್ಟ್ರದ ಪ್ರಮುಖ ಸ್ಥಳಗಳಾದ Taj hotel, Gateway of India ಸೇರಿದಂತೆ ಜನನಿಬಿಡ ಪ್ರವಾಸಿ ತಾಣಗಳಲ್ಲಿ ಭದ್ರತೆಯನ್ನು ಹೆಚ್ಚಿಸಲಾಗಿದೆ. ರಾಮ ಮಂದಿರ, ಕಾಶಿ, ವಾರಣಾಸಿ ಎಲ್ಲ ಕಡೆಯಲ್ಲೂ ಕೂಡ ಭದ್ರತೆಯನ್ನು ಕಲ್ಪಿಸಲಾಗಿದೆ. ಇನ್ನು ನಮ್ಮಲ್ಲೂ ಕೂಡ, ಅಂದರೆ ನಮ್ಮ ರಾಜ್ಯದಲ್ಲೂ ಕೂಡ ಅಲರ್ಟ್ ಆಗಿರುವಂತೆ ಸೂಚನೆ ನೀಡಲಾಗಿದೆ. ಬೆಂಗಳೂರು, ಮೈಸೂರು, ಮಂಗಳೂರು ಎಲ್ಲ ಪ್ರಮುಖ ನಗರಗಳು ಅಂತ ನಾವೇನು ಕರೆಸ್ಕೊಳ್ತೀವೋ ಆ ಎಲ್ಲ ನಗರಗಳಲ್ಲೂ ಕೂಡ ಹೆಚ್ಚಿನ ರೀತಿಯಾಗಿ ಅಲರ್ಟ್ ಆಗಿರೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಗುಪ್ತಚರ ಇಲಾಖೆ ಕೂಡ ಅಲರ್ಟ್ ಆಗ್ತಾ ಇದೆ. ಯಾಕಂದ್ರೆ ಇವರು ದ್ವೇಷವನ್ನ ಸಾಧಿಸುವುದಕ್ಕೆ ಅಂತ, ಅಥವಾ ಪ್ರತೀಕಾರವನ್ನ ತೀರಿಸ್ಕೊಳ್ಳೋದಕ್ಕೆ ಅಂತ, ಅಥವಾ ದೇಶವ್ಯಾಪಿ ಕೃತ್ಯವನ್ನ ನಡೆಸೋದಕ್ಕೆ ಅಂತ ತಯಾರಿ ಮಾಡ್ಕೊಂಡಿದ್ರಲ್ಲ, ಅದೆಲ್ಲವನ್ನ ಉಡೀಸ್ ಮಾಡಿರುವಂತ ಕಾರಣಕ್ಕಾಗಿ ಹಗೆಯನ್ನ ತೀರಿಸ್ಕೊಳ್ಬಹುದು. ಆ ಥರದೊಂದು ಅನುಮಾನ ಕೂಡ ಇದೆ. ಮೂರು ಕಾಶ್ಮೀರಿ ವೈದ್ಯರು, ಎಂಟು ಉಗ್ರರ ಬಂಧನ, ಅದೊಂದು ಬೃಹತ್ ಬೇಟೆ, ಅಂತಿಂತ ಬೇಟೆ ಅಲ್ಲ. ಯಾಕಂದ್ರೆ ಇವ್ರುಗಳ ಬಳಿಯಲ್ಲಿ ಅನೇಕವನ್ನ ವಶಕ್ಕೆ ಪಡ್ಕೊಂಡಿದ್ರು. ಹಾಗಾಗಿ ಅದರ ಹಿನ್ನೆಲೆಯಲ್ಲೂ ಕೂಡ ದಾಳಿ ಮಾಡಬಹುದಾದ ಸಾಧ್ಯತೆಗಳಿದೆ ಅಂತ ಆ ಆ್ಯಂಗಲಲ್ಲೂ ಕೂಡ ತನಿಖೆಯನ್ನ ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ದೇಶವ್ಯಾಪಿ ಎಚ್ಚರಿಕೆಯಿಂದ ಇರಿ ಅನ್ನುವಂಥ ಸೂಚನೆಯನ್ನ ನೀಡಿದ್ದಾರೆ. ಎಲ್ಲ ಪ್ರಮುಖ ನಗರಗಳು, ಪ್ರಮುಖ ರಸ್ತೆಗಳು, ಪ್ರಮುಖ ಪ್ರದೇಶಗಳು, ಪ್ರವಾಸಿ ತಾಣಗಳು, railway station, bus stand, market ಎಲ್ಲ ಕಡೆಯಲ್ಲೂ ದೇವಸ್ಥಾನಗಳು ಅಲರ್ಟ್ ಆಗಿರುವಂತೆ ಸೂಚನೆಯನ್ನ ನೀಡಲಾಗಿದೆ. ಯಾವುದೇ ಕಾರಣಕ್ಕೂ ಅಹಿತಕರ ಘಟನೆಗಳು ನಡೀಬಾರ್ದು, ಸಾರ್ವಜನಿಕರಿಗೆ ಸಮಸ್ಯೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಸೂಚನೆಯನ್ನ ನೀಡಿರೋದು. ಇನ್ನು ಮೋದಿಗೆ ಅಮಿತ್ ಶಾ ಕಂಪ್ಲೀಟ್ ಆದಂಥ ಮಾಹಿತಿಯನ್ನ ನೀಡಿದ್ದಾರೆ. ಕೆಂಪುಕೋಟೆಯಲ್ಲಿ ಸೋಮವಾರ ಸಂಜೆ ನಡೆದಂಥ ಸ್ಫೋಟದ ಬಗ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪರಿಸ್ಥಿತಿಯ ಬಗ್ಗೆ ವಿವರಿಸಿದ್ದಾರೆ. ಅಮಿತ್ ಶಾ ಅವರು ದೆಹಲಿ ಪೊಲೀಸ್ ಆಯುಕ್ತರು ಮತ್ತು ಗುಪ್ತಚರ ಇಲಾಖೆಯ ಮುಖ್ಯಸ್ಥರೊಂದಿಗೆ ಮಾತುಕತೆಯನ್ನು ಕೂಡ ನಡೆಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪ್ರತಿ ಒಂದರ ಬಗ್ಗೆಯೂ ಕೂಡ ಪಿನ್ ಟು ಪಿನ್ ಅಪ್ಡೇಟ್ ಅನ್ನು ನೀಡಿದ್ದಾರೆ. ಪರಿಸ್ಥಿತಿ ಏನಿದೆ, ಹೆಚ್ಚಿನ ಅಲರ್ಟ್ ಅನ್ನ ಮಾಡಲಾಗಿದೆ, ಎಷ್ಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಎಷ್ಟು ಜನ ಆಸ್ಪತ್ರೆಯಲ್ಲಿ ಇದ್ದಾರೆ, ಈ ಘಟನೆ ನಡೆದಿದ್ದಾದ್ರೂ ಹೇಗೆ, ಏನು, ಎತ್ತ ಎಲ್ಲದರ ಬಗ್ಗೆಯೂ ಕೂಡ ಮಾಹಿತಿಯನ್ನ ನೀಡಿದ್ದಾರೆ.
delhi kempu kote ಬಳಿ ಕಾರು ಸ್ಫೋಟ ಪ್ರಕರಣ. ನಿನ್ನೆ ರಾತ್ರಿಯ ಘಟನಾ ಸ್ಥಳಕ್ಕೆ ಗೃಹ ಸಚಿವ ಅಮಿತ್ ಶಾ ಭೇಟಿ. ಸ್ಥಳ ಪರಿಶೀಲನೆಯ ಪೊಲೀಸರಿಂದ ಮಾಹಿತಿ ಕಲೆ ಹಾಕಿದ ಅಮಿತ್ ಶಾ ಇವತ್ತು ಘಟನಾ ಸ್ಥಳಕ್ಕೆ ಪ್ರಧಾನಿ.